ಚುನಾವಣೆ ನಡೀತು. ಈ ದಿನ ಏನು ಚುನಾವಣೆಯನ್ನು ನಿಗದಿಪಡಿಸಿದ್ವಿ, ಆ ದಿನಾಂಕದಂತೆ ಶಾಂತಿಯುತವಾಗಿ ನಮ್ಮ ಅಸೋಸಿಯೇಷನಲ್ಲಿ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾದಂತಹ ಜಯರಾಮೇಗೌಡರವರು ಜಯಶೀಲರಾಗಲಿಕ್ಕೆ ಯಾರು ಶ್ರಮಿಸಿದ್ದಾರೆ ಮತ್ತು ನಮ್ಮ ಟೀಮ್ ಏನಿದೆ ಎಲ್ಲ ಶ್ರಮಿಸಿ ಹಗಲು ರಾತ್ರಿಯಿಂದ ಶ್ರಮಪಟ್ಟು ಒಳ್ಳೆ ವ್ಯಕ್ತಿಯನ್ನು ಆಯ್ಕೆ ಮಾಡಿದ್ದಾರೆ. ಅವರು ನಮ್ಮ ಅಸೋಸಿಯೇಷನಲ್ಲಿ ಎಲ್ಲ ಸಮಸ್ಯೆಗಳಿಗೆ ಎಲ್ಲ ವಕೀಲರಿಗೆ ಸ್ಪಂದಿಸಿ ಒಳ್ಳೆ ರೀತಿಯಾಗಿ ನಡ್ಕೊಂಡು ಬಂದಿರೋ ಕಾರಣದಿಂದ ಆರನೇ ಬಾರಿಗೆ ಈ ಸತಿ ಅಧ್ಯಕ್ಷರನ್ನು ಆಯ್ಕೆಯಾಗಿ ಮಾಡಿರ್ತಕ್ಕಂತಹ ಎಲ್ಲ ನಮ್ಮ ವಕೀಲರ ಮಿತ್ರರಿಗೂ ಹಾಗೂ ಎಲ್ಲ ಪತ್ರಕರ್ತರಿಗೂ ನಮಗೆ ಏನು ಸಹಕಾರ ಕೊಟ್ಟು ನಮ್ಮ ಮುಂದೆ ಏನು ನಡ್ಕೊಂಡು ಬಂದಿದ್ದಾರೆ, ಅವ್ರ ಮುಂದೆನೂ ಆ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತಾ ಎಲ್ರಿಗೂ ಶುಭಾಶಯ.
ತಾಲೂಕು ವಕೀಲರ ಸಂಘ ಜಿಲ್ಲೆಯಲ್ಲಿ ಚಿಕ್ಕದಾದಂತಹ ವಕೀಲರ ಸಂಘ ಆಗಿರುತ್ತದೆ. ಈ ಸಂಘದಲ್ಲಿ ಕೇವಲ 64 ಮತದಾರರು ಮಾತ್ರ ಇದ್ದು, 64 ಮತದಾರರಿಗೆ ಅಲ್ಲಿ ನಮ್ಮ ಜಯರಾಮೇಗೌಡರನ್ನ ಅಧ್ಯಕ್ಷರನ್ನಾಗಿ, ಶಂಕರಪ್ಪ ನಾಯಕರವ್ರನ್ನ ಕಾರ್ಯದರ್ಶಿಯಾಗಿ, ಮತ್ತು ಸೌಭಾಗ್ಯಮ್ಮನವ್ರನ್ನ ಉಪಾಧ್ಯಕ್ಷರಾಗಿ, ಮತ್ತು ನಮ್ಮ ಬಿ.ವಿ. ವೆಂಕಟೇಶ್ ಅವ್ರನ್ನ ಜಂಟಿ ಕಾರ್ಯದರ್ಶಿಯಾಗಿ, ಮತ್ತು ಖಜಾನ್ಸಿಯಾಗಿ ಇರ್ಫಾತ್ ಫಾತಿಮಾ ಅವರನ್ನು ಆಯ್ಕೆ ಮಾಡಿದ್ದೇವೆ. ಅದನ್ನು ಈ ಚುನಾವಣೆಯಲ್ಲಿ ಸ್ವಲ್ಪ ನಮ್ಮ ನಮ್ಮ ನಡುವೆ ಜಿದ್ದಾಜಿದ್ದಿ ಚುನಾವಣೆ ನಡೆದು, ಈ ಚುನಾವಣೆಯಲ್ಲಿ ಇವರುಗಳನ್ನು ಆಯ್ಕೆಯಾಗಿದ್ದಾರೆ. ಇನ್ನು ಮುಂದೆ ನಾವುಗಳು ಯಾವುದೇ ರೀತಿಯಲ್ಲಿ ನಾವೆಲ್ಲ ಸಹಕಾರದಿಂದ ಸಹೋದರರ ರೀತಿ ನಾವು ಈ 2 ವರ್ಷಗಳ ಕಾಲ ಮತ್ತು ಇನ್ನು ಮುಂದೆನೂ ಸಹ ನಮ್ಮ ವಕೀಲರ ಸಂಘದ ಯಾವುದೇ ಕುಂದುಕೊರತೆಗಳಿದ್ದರೂ ಸಹ ಅವುಗಳನ್ನು ನಾವೆಲ್ಲ ಸೋದರ ಸೋದರಿಯರ ಅವರ ಸಂಬಂಧದಲ್ಲಿ ಆ ರೀತಿಯಾಗಿ ನಾವು ಮುಂದೆ ಯಾವುದೇ ತೊಂದರೆ ಬಂದರೂ ಸಹ ಒಗ್ಗಟ್ಟಾಗಿ ಎದುರಿಸ್ತಾ ಸಹಕಾರ ಪಡ್ಕೊತ ನಾವು ಈ 2 ವರ್ಷಗಳ ಕಾಲ ಈ ನಮ್ಮ ಶ್ರೀನಿವಾಸಪುರ ವಕೀಲರ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಇವರುಗಳ ಆಡಳಿತದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ನಮ್ಮೆಲ್ಲರಿಗೂ ತಿಳಿಸ್ತಾ, ನಮ್ಮ ವಕೀಲರ ಬಾಂಧವರಿಗೂ ಸಹ ಈ ಚುನಾವಣೆಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂತಹ ಎಲ್ಲ ವಕೀಲರಿಗೂ ಮತ್ತು ಅವರ ಹಿತೈಷಿಗಳಿಗೂ ಸಹ ಈ ಮೂಲಕ ಅಧ್ಯಕ್ಷರ, ಕಾರ್ಯದರ್ಶಿಗಳು, ಗೆದ್ದಿರುವ ಅಭ್ಯರ್ಥಿಗಳ ಅವರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.